ವಸಂತಕಾಲ ಬಂದಾಗ ತಾಪಮಾನ ಏರಿಕೆ, ಭಾರತದಲ್ಲಿ ವಸಂತ ಋತು ಕಣ್ಮರೆ. ವಸಂತ ಋತು ಯಾರಿಗೆ ಇಷ್ಟ ಇಲ್ಲ? ಕವಿಗಳು ವಸಂತ ಋತುವನ್ನ ಹಾಡಿ ಹೊಗಳುವ ಮೂಲಕ ಅದೆಷ್ಟೋ ಕವಿತೆಗಳು ಹುಟ್ಟಿಕೊಂಡಿದೆ. ಕವಿಗಳು ತಮ್ಮ ಮನದಾಳದ ಭಾವವನ್ನ ಕವಿತೆ ಮುಖೇನ ವ್ಯಕ್ತಪಡಿಸಿದ್ದಾರೆ. ಋತುಗಳಲ್ಲಿ ವಸಂತ ಋತು ಅತ್ಯಂತ ಆಕರ್ಷಣೀಯ. ಬೋಳಾದ ಮರಗಳು ಎಳೆಯ ಚಿಗುರನ್ನ ಒಡೆದು ಹಚ್ಚ ಹಸಿರಿನ ಎಲೆಯೊಂದಿಗೆ ಪ್ರಕೃತಿಯ ಸೊಬಗನ್ನ ಹೆಚ್ಚಿಸುವ ಕಾಲ ವಸಂತ ಋತುವಿನ ವೈಶಿಷ್ಟ್ಯವಾಗಿದೆ. ಆದರೆ ಸೆಂಟ್ರಲ್ ಕ್ಲೈಮೇಟ್ನ ಹೊಸ ಅಧ್ಯಯನ ವರದಿಯ ಪ್ರಕಾರ ಹವಾಮಾನ ಬದಲಾವಣೆಯಿಂದ ಭಾರತದಾದ್ಯಂತ ವಸಂತ ಋತು ಕಣ್ಮರೆಯಾಗ್ತಾ ಇದೆ ಅಂತ ಹೇಳಿದೆ. ಇತ್ತೀಚಿನ ದಶಕಗಳಲ್ಲಿ ಫೆಬ್ರವರಿ ತಿಂಗಳ ತಾಪಮಾನ ಅನ್ನುವಂಥದ್ದು ತೀವ್ರವಾಗಿ ಏರಿಕೆಯಾಗುವ ಮೂಲಕ ದಕ್ಷಿಣ ಭಾರತ ಸೇರಿದಂತೆ ಉತ್ತರ ಭಾರತದ ಅನೇಕ ಭಾಗಗಳಲ್ಲಿ ಚಳಿಗಾಲದಲ್ಲಿಯೂ ಕೂಡ ಬೇಸಿಗೆಯಂತಹ ವಿಪರೀತ ವಾತಾವರಣ ಕಂಡುಬರುವುದಾಗಿ ವರದಿ ವಿಶ್ಲೇಷಿಸಿದೆ. ಜನವರಿಯಲ್ಲಿ ಉತ್ತರ ಮತ್ತು ಮಧ್ಯ ರಾಜ್ಯಗಳಲ್ಲಿ ತಂಪಾದ ವಾತಾವರಣ ಇದ್ರೆ ಫೆಬ್ರವರಿಯಲ್ಲಿ ತಾಪಮಾನ ಏರಿಕೆಯಾಗತೊಡಗಿದೆ. ಇದರ ಪರಿಣಾಮ ವಸಂತ ಋತು ಕಣ್ಮರೆಯಾಗತೊಡಗಿದೆ ಅಂತ ಕ್ಲೈಮೇಟ್ ಸೈನ್ಸ್ನ ಉಪಾಧ್ಯಕ್ಷರಾಗಿರುವಂತಹ ಆಂಡ್ರೂ ಪೆರ್ಕಿನ್ಸ್ ಅವರು ಅಭಿಪ್ರಾಯಪಟ್ಟಿದ್ದಾರೆ. ಕಲ್ಲಿದ್ದಲು ಸುಡುವಿಕೆ, ವಾಹನಗಳ ಹೊಗೆಯ ಪರಿಣಾಮ ಭಾರತದಾದ್ಯಂತ ಎಲ್ಲ ಋತುಗಳನ್ನು ಬೇಸಿಗೆಯಂತಹ ಸ್ಥಿತಿಗೆ ತಂದೊಡ್ಡಲು ಕಾರಣ ಆಗಿದೆ. ಸಾವಿರದ ಒಂಬೈನೂರ ಎಪ್ಪತ್ತರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಭಾರತದಾದ್ಯಂತ ಹವಾಮಾನವನ್ನ ಕ್ಲೈಮೇಟ್ ಸೆಂಟರ್ ಅಧ್ಯಯನ ನಡೆಸ್ತಾ ಇದ್ದು, ಡಿಸೆಂಬರ್ನಿಂದ ಫೆಬ್ರವರಿಯ ಚಳಿಗಾಲದ ತಿಂಗಳಲ್ಲಿ ತಾಪಮಾನ ಏರಿಕೆಯಾಗ್ತಾ ಇರುವುದನ್ನು ಪತ್ತೆ ಹಚ್ಚಿದೆ. ರಾಜಸ್ಥಾನ, ಹರಿಯಾಣ, ದೆಹಲಿ, ಉತ್ತರ ಪ್ರದೇಶ ಸೇರಿದಂತೆ ಒಂಬತ್ತು ರಾಜ್ಯಗಳು ಜನವರಿ ಮತ್ತು ಫೆಬ್ರವರಿ ತಿಂಗಳಲ್ಲಿ ತಾಪಮಾನದಲ್ಲಿ ಎರಡು ಡಿಗ್ರಿ ಸೆಲ್ಸಿಯಸ್ಗಿಂತ ಹೆಚ್ಚಿನ ವ್ಯತ್ಯಾಸವನ್ನ ಕಂಡಿದೆ. ಹವಾಮಾನ ಬದಲಾವಣೆಯ ಪರಿಣಾಮ ಚಳಿಗಾಲದಲ್ಲಿಯೂ ಕೂಡ ತಾಪಮಾನ ಏರಿಕೆಯಾಗುವ ಮೂಲಕ ವಸಂತ ಶಿಶಿರ ಋತುವು ಕಣ್ಮರೆಯಾದಂತೆ ಭಾಸವಾಗ್ತಾ ಇದೆ. ಇಂಧನ ಬಳಕೆ ಮತ್ತು ಹಸಿರು ಮನೆ ಅನಿಲ ಹೊರಸೂಸುವಿಕೆ ಕಡಿವಾಣ ಹಾಕದಿದ್ದಲ್ಲಿ ಭವಿಷ್ಯದಲ್ಲಿ ತಾಪಮಾನ ಏರಿಕೆಯನ್ನ ತಡೆಗಟ್ಟಲು ಅಸಾಧ್ಯ ಅಂತ ಕ್ಲೈಮೇಟ್ ಸೆಂಟ್ರಲ್ ಎಚ್ಚರಿಕೆಯನ್ನ ನೀಡಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.